Ladies and gentleman, Siddaramaiah ಅವರು ಅದೃಷ್ಟ ರಾಮಯ್ಯನ, ಗೆದ್ದ ರಾಮಯ್ಯನ, ಭಾಗ್ಯ ರಾಮಯ್ಯನ, ಅಥವಾ ಸಿದ್ದರಾಮಯ್ಯ ಅವರ ಜಾತಕದಲ್ಲೇ ಕೂಡ ರಾಜಯೋಗ ಇದೆಯಾ? ಯಾಕೆ ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಸಿದ್ದರಾಮಯ್ಯನವರು ಕಾಂಗ್ರೆಸ್ನಲ್ಲಿ ಅದೃಷ್ಟವನ್ನ ಹೊತ್ತಿರುವಂತ ನಾಯಕ, ಜನನಾಯಕ. ಈಗ ಅವ್ರು ನಡೆದದ್ದೆಲ್ಲವೂ ಕೂಡ ಅದೃಷ್ಟವೇ, ಅವ್ರು ಬಂದ ಹಾದಿಯೆಲ್ಲವೂ ಕೂಡ ಅವ್ರಿಗೆ ಲಕ್ಕಿನೇ. ಅವರು ಎಲ್ಲವೂ ಕೂಡ ಕಾಂಗ್ರೆಸ್ಗೆ ಒಳ್ಳೇದಾಗ್ಲಿ ಕೆಟ್ಟದ್ದಾಗ್ಲಿ, ಆದ್ರೆ ಸಿದ್ದರಾಮಯ್ಯ ಅವ್ರಿಗೆ ಮಾತ್ರ ಯಾವಾಗ್ಲೂ ಅದೃಷ್ಟನೇ ಇತ್ತು. ಯಾಕೆ ಹೇಳ್ತಾ ಇದ್ದೀವಿ ಅನ್ಕೊಂಡ್ರಾ? ಇವತ್ತಿನ ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ ಗೆದ್ದ ರಾಮಯ್ಯ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಇದು ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನಾನು ಶಿವು ರಾನರಾಪುರ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರ ರಾಜಕೀಯ ಇತಿಹಾಸದಲ್ಲಿ ರಾಜಕೀಯ ಹಿನ್ನೆಲೆ ಎಲ್ಲವೂ ಕೂಡ ನಡೆದು ಬಂದ ಹಾದಿ ಎಲ್ಲವೂ ಕೂಡ ತುಂಬಾ ಸುಗಮವಾಗಿ ಅದೃಷ್ಟವನ್ನ ಹೊತ್ಕೊಂಡು ಬಂದಂಥವ್ರು. ಅದೃಷ್ಟ, ಭಾಗ್ಯ, ಗೆದ್ದ, ಲಕ್ಕಿ, ಏನೇನು ಹೇಳ್ತೀರೋ ನೀವು, ಭಾಗ್ಯರಾಮಯ್ಯ, ಅನ್ನರಾಮಯ್ಯ, ಅದೃಷ್ಟರಾಮಯ್ಯ, ಗೆದ್ದರಾಮಯ್ಯ, ಲಕ್ಕಿ ರಾಮಯ್ಯ, ಹೀಗೆ ಅವರ ಅಭಿಮಾನಿಗಳು ಈ ರೀತಿಯ ಹೆಸರುಗಳಿಂದ ತುಂಬಾ ಪ್ರೀತಿಯಿಂದ ಕರೀತಾರೆ ಸಿದ್ದರಾಮಯ್ಯ ಅವ್ರನ್ನ. ಯಾಕಂದ್ರೆ ಎಲ್ಲ ಪ್ರತಿ ಹೆಜ್ಜೆಯಲ್ಲೂ ಕೂಡ ಗೆದ್ದುಕೊಂಡು ಬಂದಂಥವ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿ ಆಡಳಿತವನ್ನು ನಡೆಸ್ತಾರೆ. ಆಗ ಅವರ ವರ್ಚಸ್ಸು ಜಾಸ್ತಿ ಆಗುತ್ತೆ. ಇಡೀ ರಾಜ್ಯದ ಜನ ಅವರ ಆಡಳಿತವನ್ನ ಒಪ್ಕೊಳ್ತಾರೆ, ತುಂಬಾ ಪ್ರೀತಿಯಿಂದ ಸಿದ್ದರಾಮಯ್ಯ ಅವ್ರನ್ನ ಒಪ್ಕೊಳ್ತಾರೆ. ಹಾಗಾಗಿ ಐದು ವರ್ಷಗಳ ಕಾಲ ಸತತವಾಗಿ ಕಾಂಗ್ರೆಸ್ನಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ನಡೆಸಿದಂಥವ್ರು. ಅದಾದ ನಂತರದಲ್ಲಿ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಕೂಡ ಚುನಾವಣೆ ಆಗತ್ತೆ ಕಾಂಗ್ರೆಸ್ನಲ್ಲಿ. ಆಗ ಕಾಂಗ್ರೆಸ್ ಹೀನಾಯವಾಗಿ ಸೋಲನ್ನು ಅನುಭವಿಸುತ್ತೆ. ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡಿಕೊಂಡು ಸರ್ಕಾರವನ್ನ ರಚನೆ ಮಾಡ್ತಾರೆ. ಸಿದ್ದರಾಮಯ್ಯನವರು ಐದು ವರ್ಷ ಅವಧಿ ಪೂರ್ಣಾವಧಿ ಸಿಎಂ ಆಗಿದ್ರು ಕೂಡ ಕಾಂಗ್ರೆಸ್ಗೆ ಬಹುಮತ ಸಿಗ್ಲಿಲ್ಲ. ಜನ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡ್ಲೇ ಇಲ್ಲ. ಅದು ಕೂಡ ಸಿದ್ದರಾಮಯ್ಯನವರ ನೇತೃತ್ವದಲ್ಲೇ ಆಗಿದ್ದು ಆ ಚುನಾವಣೆ ಆಗಿದ್ದು. ಆದ್ರೇನು, ಮೈತ್ರಿ ಮಾಡ್ಕೊಳ್ತಾರೆ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ರು ಕೂಡ ಸಿದ್ದರಾಮಯ್ಯನವರು ಒಂದು ಕೆಲಸ ಮಾಡಿದ್ರು, ಕಾವೇರಿ ನಿವಾಸವನ್ನ ಬಿಟ್ಕೊಟ್ಟಿರ್ಲಿಲ್ಲ. ಕಾವೇರಿ ನಿವಾಸ ಅಂದ್ರೆ ಮುಖ್ಯಮಂತ್ರಿಗಳು ಇರುವಂತ ಸರ್ಕಾರಿ ಆ ನಿವಾಸ ಅದು. ಆದ್ರೆ ಸಿದ್ದರಾಮಯ್ಯನವರು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೂ ಮುಖ್ಯಮಂತ್ರಿ ಆಗಿದ್ರು. ಹದಿನೆಂಟಾದ್ಮೇಲೆ ಅವರು ಮುಖ್ಯಮಂತ್ರಿ, ಕಾಂಗ್ರೆಸ್ ಸರ್ಕಾರ ಪರಿಪೂರ್ಣವಾಗಿ ಅಧಿಕಾರ ಬರೋದಕ್ಕಾಗಿಲ್ಲ, ಮೈತ್ರಿ ಆಯ್ತು, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗ್ತಾರೆ. ಆದ್ರೂ ಕೂಡ ಕಾವೇರಿ ನಿವಾಸವನ್ನ ಸಿದ್ದರಾಮಯ್ಯ ಬಿಟ್ಕೊಟ್ಟಿರ್ಲೇ ಇಲ್ಲ.
ಆಗ ಸರ್ಕಾರ ಎಲ್ಲಿ ನಡೀತಾ ಇತ್ತು? ವೆಸ್ಟ್ ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ. ಏನ್ ಈಗಾಗ್ಲೇ ಮೈತ್ರಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮೈತ್ರಿ ಉರುಳ್ತಲ್ಲ, ಆಗ ಕಾಂಗ್ರೆಸ್ನವರು ಯಥೇಚ್ಛವಾಗಿ ಬಳಕೆ ಮಾಡ್ಕೊಂಡಿದ್ದು ಇದೇ ಹೆಸರು, ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲೇ ಆಡಳಿತ ಮಾಡಿದ್ರು. ಹೋಗಿ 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 ಕುಮಾರಸ್ವಾಮಿ ಅಲ್ಲೇ ಕೂತ್ಕೊಳ್ತಾ ಇದ್ರು, ಹಾಗಾಗಿ ಸರ್ಕಾರ ಪತನ ಆಗೋಯ್ತು ಅಂತ. ಅದಾದ ನಂತರ ಏನಾಗುತ್ತೆ? ಆಪರೇಷನ್ ಕಮಲ ಆಗುತ್ತೆ. ಆಪರೇಷನ್ ಕಮಲ ಆದ ನಂತರದಲ್ಲಿ ಬಿಜೆಪಿ ಆಪರೇಷನ್ ಮಾಡಿ ಸರ್ಕಾರವನ್ನ ರಚನೆ ಮಾಡ್ತಾರೆ. ಇದೇ ಕಾಂಗ್ರೆಸ್ ಜೆ ಡಿ ಎಸ್ ಇಂದ ಒಂದಷ್ಟು ಶಾಸಕರು, ಹದಿನೇಳು ಶಾಸಕರು ಬಿಜೆಪಿ ಕಡೆ ಸೇರ್ಕೊಂಡ ನಂತರ ನಂತರದಲ್ಲಿ ಆ ನಾಯಕರ ಇಟ್ಕೊಂಡು ಸರ್ಕಾರ ರಚನೆ ಮಾಡ್ತಾರೆ. ಸರ್ಕಾರ ರಚನೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವರು ಬಿಜೆಪಿ ಆಡಳಿತದ ಎದುರು ವಿರೋಧ ಪಕ್ಷದ ಸ್ಥಾನವನ್ನ ಸಿದ್ದರಾಮಯ್ಯವರಿಗೆ ಕೊಡ್ತಾರೆ ನೋಡಿ. ಸಿದ್ದರಾಮಯ್ಯ ಅಲ್ಲೂ ಕೂಡ ಗೆಲ್ತಾರೆ. ಇದ್ರ ಜೊತೆಗೆ ಸಮನ್ವಯ ಸಮಿತಿ ಅಧ್ಯಕ್ಷರು ಕೂಡ ಆಗಿದ್ರು ಸಿದ್ದರಾಮಯ್ಯನವರು ಆ ಸಂದರ್ಭದಲ್ಲಿ. ಅವ್ರು ಬರೀ ಅಧಿಕಾರದಲ್ಲಿ ಇಲ್ಲ ಅನ್ನುವಂಥ ಸಮಯ ಇಲ್ಲವೇ ಇಲ್ಲ, ವಿರೋಧ ಪಕ್ಷದ ನಾಯಕರು ಕೂಡ ಆಗ್ತಾರಾಗ ಆ ಸಂದರ್ಭದಲ್ಲಿ. ಅದು ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂಥವರು D C M D K Shivakumar ಅವರು, ಅವರ ಅಧ್ಯಕ್ಷತೆಯಲ್ಲಿ ಚುನಾವಣೆ ಆಗತ್ತೆ. ಕಾಂಗ್ರೆಸ್ ಬಹುಮತವನ್ನ ಪಡ್ಕೊಳ್ಳುತ್ತೆ, ರಾಜ್ಯದಲ್ಲಿ ಇತಿಹಾಸ ಸೃಷ್ಟಿಯಾಗುತ್ತೆ. ನೂರ ಮೂವತ್ತ ಆರು ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ಕೊಳ್ಳುತ್ತೆ. ಆದ್ರೂ ಕೂಡ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗ್ತಾರೆ. ನೋಡಿ ಎಲ್ಲಿ ಇದೆ ಇದು? ಎರಡ್ ಸಾವಿರದ ಹದಿಮೂರಲ್ಲೂ ಐದು ವರ್ಷ ಪೂರ್ಣಾವಧಿ ಸಿ ಎಂ, ಅದಾದ್ಮೇಲೆ ಮೈತ್ರಿ ಆಗತ್ತೆ, ಅಲ್ಲಿ ವಿರೋಧ ಪಕ್ಷದ ನಾಯಕರಾಗ್ತಾರೆ. ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ಮೂರು ಕಾಂಗ್ರೆಸ್ ಬರುತ್ತೆ, ಅಲ್ಲೂ ಕೂಡ ಮುಖ್ಯಮಂತ್ರಿ ಆಗ್ತಾರೆ. ಅಲ್ಲೂ ಕೂಡ ಗೆದ್ದುಬಿಟ್ರು ರಾಮಯ್ಯನವರು ಅಲ್ಲೂ ಕೂಡ ಆ ಸಂದರ್ಭದಲ್ಲಿ. ಯಾಕಂದ್ರೆ ಅವ್ರ ವರ್ಚಸ್ಸು, ಅವ್ರ ಆಡಳಿತ, ಅವರ ಬೆಂಬಲಿಗ ಪಡೆ ಹೆಂಗಿತ್ತು ಅಂತಂದ್ರೆ ಆ ರೀತಿಯಾಗಿ ಇಟ್ಕೊಂಡಿದ್ರು ಸಿದ್ದರಾಮಯ್ಯನವರು. ಅದಾದ ನಂತರ ಒಂದಷ್ಟು ಕಸರತ್ತಾಗತ್ತಲ್ಲಿ ಮುಖ್ಯಮಂತ್ರಿ ಪಟ್ಟವನ್ನ ಗ ದಕ್ಕಿಸ್ಕೊಳ್ಬೇಕು ಅಂತ ಲೆಕ್ಕಾಚಾರದಲ್ಲಿ D C M D K Shivakumar ಒಂದು ಷರತ್ತಿಗೆ ಬರ್ತಾರೆ. ಫಿಫ್ಟಿ ಫಿಫ್ಟಿ, ಎರಡೂವರೆ ವರ್ಷ ಅವರು, ಎರಡೂವರೆ ವರ್ಷ ನಾವು ಅನ್ನೋ ಲೆಕ್ಕಾಚಾರದಲ್ಲಿ. ಈಗ ಕ್ರಾಂತಿ ಆಗುತ್ತೆ, ನವೆಂಬರ್ ಕ್ರಾಂತಿ ಆಗುತ್ತೆ, ಬದಲಾವಣೆ ಆಗುತ್ತೆ ರಾಜ್ಯದಲ್ಲಿ, ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂಥ ಚರ್ಚೆ ನಡೀತಾ ಇತ್ತು. ಆದ್ರೆ ಇಲ್ಲೂ ಕೂಡ ಗೆದ್ದುಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಪರಿಪೂರ್ಣವಾಗಿ ಮತ್ತೆ ಐದು ವರ್ಷಗಳ ಕಾಲ ಸಿ ಎಂ ಆಗ್ತಾರೆ ಅವರೇ, ಪೂರ್ಣಾವಧಿ ಸಿ ಎಂ ಆಗ್ತಾರೆ ಅನ್ನುವಂಥ ವರ್ಚಸ್ಸು ಅವರ ಲೆಕ್ಕಾಚಾರದಲ್ಲಿ ಈಗಾಗಲೇ ಕೂಡ ಬಂದು ಹೋಗ್ಬಿಟ್ಟಿದೆ, ಬಂದ್ಬಿಟ್ಟಿದೆ ಈಗ ಸಿದ್ದರಾಮಯ್ಯನವ್ರಿಗೆ. ಯಾರದೇ ಅಧಿಕಾರ ಆಗಿರ್ಲಿ, ಯಾರೇ ಆಡಳಿತ ಆಗಿರ್ಲಿ, ಯಾರು ಏನೇ ಮಾಡ್ತಾ ಇರ್ಲಿ, ಯಾರು ಅಧ್ಯಕ್ಷರಾಗಿರ್ಲಿ, ಎಲ್ಲಾ ಸಂದರ್ಭದಲ್ಲೂ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಗೆದ್ದಿದ್ದಾರವರು.
ಇದು ಸಿದ್ದರಾಮಯ್ಯನವರು ಅದೃಷ್ಟ ರಾಮಯ್ಯ, ಸಿದ್ದರಾಮಯ್ಯ ಗೆದ್ದ ರಾಮಯ್ಯ, ಸಿದ್ದರಾಮಯ್ಯ ಭಾಗ್ಯಗಳ ರಾಮಯ್ಯ, ಸಿದ್ದರಾಮಯ್ಯ ಅನ್ನ ರಾಮಯ್ಯ. ಈ ರೀತಿಯ ಗೆಲುವು ಸಿದ್ದರಾಮಯ್ಯನವರ ಹಿಂದೆನೇ ಕೂಡ ಹುಡ್ಕೊಂಡು ಬರ್ತಾ ಇದೆ. ಇವರ ಕಾಂಗ್ರೆಸ್ನ ಜರ್ನಿಯಲ್ಲಿ, ಸಿದ್ದರಾಮಯ್ಯನವರ ಕಾಂಗ್ರೆಸ್ನ ಜರ್ ಜರ್ನಿಯಲ್ಲಿ ಕಾಂಗ್ರೆಸ್ಗೆ ಕೆಟ್ಟದ್ದಾದ್ರೂ ಕಾಂಗ್ರೆಸ್ಗೆ ಒಳ್ಳೇದಾದ್ರೂ ಸಿದ್ದರಾಮಯ್ಯನವ್ರು ಗೆಲ್ತಾರೆ. ಕಾಂಗ್ರೆಸ್ ಕೆಟ್ಟದಾದ್ರೂ ಪರವಾಗಿಲ್ಲ, ಆದ್ರೂ ಸಿದ್ದರಾಮಯ್ಯ ಗೆದ್ದಿರ್ತಾರೆ. ಕಾಂಗ್ರೆಸ್ಗೆ ಒಳ್ಳೇದಾಗಿದ್ರು ಪರವಾಗಿಲ್ಲ, ಆದ್ರೂ ಸಿದ್ದರಾಮಯ್ಯ ಗೆದ್ದಿರ್ತಾರೆ. ಇದು ಸಿದ್ದರಾಮಯ್ಯನವರ ವರ್ಚಸ್ಸು. ಮತ್ತೆ ಎರಡೂವರೆ ವರ್ಷ ಮಾತ್ರ ಸಿದ್ದರಾಮಯ್ಯ ಸಿಎಂ ಅಂತಿದ್ರು, ಇಲ್ಲ ಐದು ವರ್ಷಗಳ ಕಾಲ ಅವರೇ ಮುಖ್ಯಮಂತ್ರಿ ಅನ್ನೋದೀಗ ಫಿಕ್ಸ್ ಆಗ್ಬಿಟ್ಟಿದೆ. ಸಿದ್ದರಾಮಯ್ಯ ಮತ್ತೆ ಗೆದ್ದ ರಾಮಯ್ಯ ಆಗಿದ್ದಾರೆ. ಇದಾಗಿತ್ತು ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ, ಗೆದ್ದ ರಾಮಯ್ಯ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.